ಹಾಯ್ ಹಾಲ್ ನಮಸ್ತೆ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಈ ವಿಡಿಯೋದಲ್ಲಿ ನನ್ನ ಮಾರ್ನಿಂಗ್ ರೂಟೀನ್ ಅಂದರೆ ಬೆಳಗ್ಗೆಯಿಂದ ಶುರುವಾಗಿ ಮಧ್ಯಾಹ್ನದವರೆಗೂ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಅಂದರೆ ಅದು ಪ್ರೊಡಕ್ಟಿವ್ ಮಾರ್ನಿಂಗ್ ರೂಟೀನ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ನಾನು ಇವತ್ತು 4:30ಗೆ ಎದ್ದಿದ್ದೀನಿ. ಯಾಕಂದರೆ ಇವತ್ತು ಮಂಡೇ ಸ್ವಲ್ಪ ಜಾಸ್ತಿ ಕೆಲಸನೇ ಇರುತ್ತೆ. ಸೊ ಅದಕ್ಕೆ ಅಂತ ಸ್ವಲ್ಪ ಬೇಗನೆ ಎದ್ದೇಳಬೇಕಾಗತ್ತೆ. ನಾನಿಲ್ಲಿ ರಾತ್ರಿಯೇ ಕೊತ್ತಂಬರಿನ ಅಂದರೆ ಧನಿಯಾನ ನೆನೆ ಹಾಕಿದ್ದೆ. ಯಾಕಂದರೆ ಇದು ಥೈರಾಯ್ಡ್ಗೆ ತುಂಬ ಒಳ್ಳೆಯದು. ಸೊ ಅದನ್ನು ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಆಮೇಲೆ ನೆನೆ ಹಾಕಿದ್ದೆ. ಸೊ ಈಗ ಅದನ್ನು ಬಾಯ್ಲ್ ಆಗೋಕೆ ಇಡ್ತಿದ್ದೀನಿ. ಎಷ್ಟು ವಾಟರ್ ಇಟ್ಟಿದ್ದೀನಲ್ವ, ಅದು ಆಫ್ ಆಗೋವರೆಗೂ ಕೂಡ ಬಾಯ್ಲ್ ಮಾಡ್ಕೋತೀನಿ ಲೋ ಫ್ಲೇಮಲ್ಲೇ. ಥೈರಾಯ್ಡ್ ಇರೋರು ಈ ವಾಟರ್ನ ಕುಡಿದ್ರೆ ಥೈರಾಯ್ಡ್ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅಂತ ನಾನು ಫಾಲೋ ಮಾಡ್ತಿದ್ದೀನಿ. ಫಸ್ಟು ಸ್ವಲ್ಪ ದಿನ ಕೂಡ ಫಾಲೋ ಮಾಡಿದ್ದೆ ನಾನು, ಅದಾದಮೇಲೆ ಸ್ವಲ್ಪ ಬ್ರೇಕ್ ಆಗಿಬಿಟ್ಟಿತ್ತು. ಸೊ ಇವಾಗ ಮತ್ತೆ ಶುರು ಮಾಡಿದ್ದೀನಿ. ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು ಜೊತೆ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ. ಅದಾದ ಸ್ವಲ್ಪ ಹೊತ್ತು ಆದಮೇಲೆ ಒಂದು 40-45 ಮಿನಿಟ್ಸ್ವರೆಗೂ ನಾವೇನು ಕುಡಿಬಾರ್ದು, ಇಲ್ಲ ಏನೂ ತಿನ್ನಬಾರ್ದು. ಸೊ ಅದಾದಮೇಲೆ ನಾನು ಆ ವಾಟರ್ ಕುಡಿತೀನಿ, ಧನಿಯಾ ವಾಟರ್ನ. ಸೊ ಅಲ್ಲಿವರೆಗೂ ಕೂಡ ನಾನು ಅದನ್ನು ಕುಡಿಯೋಕ್ಕೆ ಹೋಗಲ್ಲ. ನಾನು ಮನೆಯೆಲ್ಲ ಕ್ಲೀನ್ ಮಾಡಾದ್ಮೇಲೆ ಕುಡಿತೀನಲ್ವ, ಸೊ ಅಷ್ಟೆಲ್ಲ ಟೈಮ್ ಆಗಿರುತ್ತೆ. ಇವಾಗ ಮನೆಯೆಲ್ಲ ಸ್ವಲ್ಪ ನೆನ್ನೆ ಎಲ್ಲ ಹಾಗೆ ಬಿಟ್ಬಿಟ್ಟಿದ್ದೆ. ಕಿಚನೊಂದು ಮಾತ್ರ ಕ್ಲೀನ್ ಮಾಡಿ ಮಲಗಿದ್ದೆ. ಸೊ ಮನೆಯೆಲ್ಲ ಹಾಗಾಗೆ ಇತ್ತು. ಸೊ ಫಸ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಿದ್ದೀನಿ. ಇದನ್ನು ಕ್ಲೀನ್ ಮಾಡೋದಕ್ಕೆ ಸುಮಾರು ಟೈಮ್ ಬೇಕಾಗುತ್ತೆ. ಒಂದು 20-25 ಮಿನಿಟ್ಸು ಎಲ್ಲ ಸಾಮಾನು ಎಲ್ಲೆಲ್ಲಿಂದ ತೊಗೊಂಡಿದ್ದು ಅಲ್ಲಿ ಇಡೋಕ್ಕೇ ಸುಮಾರು ಟೈಮ್ ಆಗುತ್ತೆ. ಅದಾದಮೇಲೆ ಎಲ್ಲ ಡಸ್ಟಿಂಗ್ ಮಾಡಿಕೊಂಡು ಅದಾದಮೇಲೆ ನಾನು ಕಸ ಗುಡಿಸ್ಕೋತೀನಿ. ಸೊ ಇದನ್ನೇ ರಾತ್ರಿ ಹೊತ್ತು ಮಾಡಿಟ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ ಬೆಳಿಗ್ಗೆ ಕೆಲಸ. ಬಟ್ ನೈಟ್ ಟೈಮಲ್ಲಿ ಬೇರೆ ಕೆಲಸನೂ ಇರುತ್ತಲ್ವ, ಸೊ ಅದನ್ನು ಮಾಡಿಬಿಟ್ಟು ಮಲಗೋದೇ ಲೇಟಾಗುತ್ತೆ. ಸೊ ಅದಕ್ಕೆ ಇದನ್ನು ಮಾಡಿರಲಿಲ್ಲ ನಿನ್ನೆ ನಾನು. ಸೊ ಅದಕ್ಕೆ ಇವಾಗ ಬೆಳಗ್ಗೆ ಇದು ಮಾಡ್ಕೋತಿದ್ದೀನಿ. ಹೊರಗಡೆ ಎಲ್ಲನೂ ಅಷ್ಟೇ ರಂಗೋಲಿ ಎಲ್ಲ ಗುಡಿಸ್ಕೊಂಡು ಹೊರಗಡೆ ಕ್ಲೀನ್ ಮಾಡ್ಕೋತಾರೆ ಡೈಲಿ. ಬಟ್ ಈ ರಂಗೋಲಿ ಎಲ್ಲ ಅವರು ತುಂಬ ಏನಾದರೂ ಹಾಳಾಗಿದ್ರೆ ಮಾತ್ರ ಗುಡಿಸ್ಕೊಂಡು ಹೋಗ್ತಾರೆ, ಇಲ್ಲಾಂದರೆ ಗುಡಿಸಲ್ಲ. ನಾನು ವಾರದ ದಿನ ಹೊರಗಡೆ ಎಲ್ಲ ಗುಡಿಸ್ಕೊಂಡು ರಂಗೋಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಬಿಟ್ಟಿರ್ತೀನಿ. ಸ್ನಾನ ಆದಮೇಲೆ ರಂಗೋಲಿ ಹಾಕೋತೀನಿ. ಅಲ್ಲಿವರೆಗೂ ನಾನು ರಂಗೋಲಿ ಏನು ಹಾಕೋಕ್ಕಾಗಲ್ಲ. ಯಾಕಂದರೆ ನಾನು ಯಾವಾಗ್ಲೂ ಸ್ನಾನ ಮಾಡೋದಕ್ಕಿಂತ ಮುಂಚೆ ಹೊಸ್ಲಿಗೆ ಅರಿಶಿನ ಕುಂಕುಮ ಇಕ್ಕೋದಾಗಲಿ ಇಲ್ಲ ರಂಗೋಲಿ ಬಿಡೋದಾಗಲಿ ಮಾಡಲ್ಲ. ಅದನ್ನೇನಿದ್ರು ನಾನು ಸ್ನಾನ ಆದಮೇಲೆ ಮಾಡ್ಕೊಳ್ಳೋದು. ಜಸ್ಟ್ ಅದನ್ನು ಕ್ಲೀನ್ ಮಾಡಿಬಿಟ್ಟಿರ್ತೀನಿ ಅಷ್ಟೇ. ಇವಾಗ ಇಲ್ಲಿ ಬಾಲ್ಕನಿ ವಾಶ್ ಮಾಡ್ಕೋತಿದ್ದೀನಿ ಫಸ್ಟು.
ನೀವು ನೋಡ್ಬೋದು ಹೊರಗಡೆ ಇನ್ನೂ ಎಷ್ಟು ಕತ್ತಲೆ ಇದೆ ಅಂತ. ನನಗೆ ಆ ಥರ ತುಂಬ ಕತ್ತಲೆ ಇದ್ದರೆ ಭಯ ಭಯ ಅನಿಸುತ್ತೆ, ಒಬ್ಬಳೇ ಎದ್ದಿರ್ತೀನಲ್ವ. ಸೊ ಅದಕ್ಕೆ ಸ್ವಲ್ಪ ಬೇಗ ಬೇಗ ವಾಶ್ ಮಾಡಿಬಿಟ್ಟು ಮತ್ತೆ ಮನೆ ಒಳಗಡೆ ಬಂದುಬಿಡ್ತೀನಿ. ಈಗ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೋತಿದ್ದೀನಿ. ಬೆಳಗ್ಗೆ 4:30ರಿಂದ ಶುರು ಮಾಡಿದ್ದಕ್ಕೆ ನಾನು ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ, ಕ್ಲೀನಿಂಗ್ ಎಲ್ಲ ಮಾಡಿ ಮುಗಿಸೋ ಅಷ್ಟರಲ್ಲಿ 6:30 ಆಗಿತ್ತು. ಮತ್ತು ಟಿಫನ್ಗೆ ನಾನು ಏನು ಮಾಡಬೇಕು ಅಂತ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇವತ್ತು ಏನಾದರೂ ಕಿಡ್ಸ್ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಎಲ್ಲರಿಗೂ ಆಗುತ್ತೆ. ಮತ್ತು ನನ್ನ ಮಗಳು ಏನಂದರೆ ಅವಳಿಗೆ ಬೀಟ್ರೋಟಲ್ಲಿ ಏನೇ ಮಾಡಿದ್ರೂ ಅವಳು ಅಷ್ಟು ಸರಿಯಾಗಿ ತಿನ್ನಲ್ಲ. ಈಗ ದೋಸೆ ಜೊತೆ ಬೀಟ್ರೋಟ್ ಪಲ್ಯ ಮಾಡ್ತೀನಿ, ಇಲ್ಲ ಚಪಾತಿ ಮಾಡಿದಾಗ ಬೀಟ್ರೋಟ್ ಪಲ್ಯ ಮಾಡ್ತೀನಿ ಅಂದ್ರೂ ಅವಳು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಸೊ ಅದಕ್ಕೆ ಅಂತ ಇವತ್ತು ಬೀಟ್ರೋಟಲ್ಲಿ ಕಟ್ಲೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲೂಗೆಡ್ಡೆ ಆಲ್ರೆಡಿ ಬೇಯೋಕೆ ಇಟ್ಟಿದ್ದೆ, ಅಂದರೆ ಕುಕ್ಕರ್ಗೆ ಹಾಕಿಟ್ಟಿದ್ದೆ. ಆಲೂಗೆಡ್ಡೆ ಬೆಂದಿದೆ. ಸೊ ಬೇಗ ಆಗಿಬಿಡುತ್ತೆ ಅದೇನು ಆಲೂಗೆಡ್ಡೆ ಒಂದು ಬೇಯಿಸ್ಕೊಂಡಿದ್ರೆ. ಸೊ ಇಲ್ಲಿ ನಾನೀಗ ಧನಿಯಾ ವಾಟರ್ ಕುಡಿತಾ ಇದ್ದೀನಿ. ಅದನ್ನು ನಾನು ಸಿಪ್ ಬೈ ಸಿಪ್ ಕುಡಿಯಲ್ಲ, ಯಾಕಂದರೆ ನನಗೆ ಒಂಥರ ಅದ್ರ ಟೇಸ್ಟ್ ಬರ್ತಾ ಇರುತ್ತೆ. ಸೊ ಅದಕ್ಕೆ ಬೇಗ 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 ಕುಡಿದ್ಕೊಂಡ್ಬಿಡ್ತೀನಿ. ಇವಾಗ ಇಲ್ಲಿ ನಾನು ಟಿಫನ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೀಟ್ರೋಟ್ನ ತುರಿದು ಇಟ್ಕೊಂಡ್ಬಿಟ್ಟು ಅದರಲ್ಲಿರೋ ಎಕ್ಸ್ಟ್ರಾ ಜ್ಯೂಸಸ್ನ ಅಂದರೆ ರಸನ ಸೈಡ್ ಮಾಡ್ಕೋತಿದ್ದೀನಿ. ಯಾಕಂದರೆ ಕಟ್ಲೆಟ್ ಮಾಡಬೇಕಾದ್ರೆ ಅದ್ರಲ್ಲಿ ತುಂಬ ನೀರಿನಂಶ ಇದ್ದರೆ ಅದೇನು ಮಾಡುತ್ತೆ ಅಂತಂದರೆ ಬೈಂಡಿಂಗ್ ಆದಮೇಲೆ ತುಂಬ ನೀರು ನೀರಾಗಿಬಿಡುತ್ತೆ. ಸೊ ಆವಾಗ ಅದು ತುಂಬ ಕ್ರಿಸ್ಪಿನೆಸ್ ಬರಲ್ಲ. ಸೊ ಅದಕ್ಕೆ ನಾನು ಅದರಲ್ಲಿರೋ ಎಕ್ಸ್ಟ್ರಾ ರಸನ ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ತೆಗೆದಿಟ್ಕೋತಾ ಇದ್ದೀನಿ. ಅದಾದಮೇಲೆ ಅದಕ್ಕೆ 2 ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿರೋ ಆಲೂಗೆಡ್ಡೆ ಹಾಕೋತಿದ್ದೀನಿ. ಅದಾದಮೇಲೆ ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಬ್ರೆಡ್ ಕ್ರಮ್ಸು, ಖಾರಕ್ಕೆ ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ಗರಂ ಮಸಾಲ ಮತ್ತು ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಅದಾದಮೇಲೆ ನಾನು ಸ್ವಲ್ಪ ಸ್ವಲ್ಪ ಉಂಡೆ ಮಾಡಿಕೊಂಡು ಅದನ್ನು ಟಿಕ್ಕಿ ಆಕಾರದಲ್ಲಿ, ಅಂದರೆ ಸರ್ಕಲ್ ಆಕಾರದಲ್ಲಿ ವಡೆ ಮಾಡ್ತೀವಲ್ಲ ಆ ಥರ ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೋತಿದ್ದೀನಿ. ಫಸ್ಟು ಒಂದು ಸಲ ಎಷ್ಟು ಮಾಡೋಕ್ಕಾಗುತ್ತಲ್ವೋ ಅಷ್ಟನ್ನು ಒಂದೇ ಸಲ ಮಾಡಿಟ್ಕೋತಿದ್ದೀನಿ. ಈ ಥರ ಎಲ್ಲ ಮಾಡಿಕೊಟ್ರೆ ಮಕ್ಕಳಿಗೆ ನೋಡೋಕ್ಕೂ ಚೆಂದ ಅನಿಸುತ್ತೆ ಮತ್ತು ಅವರು ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಇವಾಗ ನಾನು ಒಂದು ಸ್ಪೂನ್ ಇಲ್ಲ 1.5 ಸ್ಪೂನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ನಾವೀಗ ರೆಡಿ ಮಾಡಿಟ್ಕೊಂಡಿದ್ದೀವಲ್ಲ ಅದನ್ನು ಅದರಲ್ಲಿ ಅದ್ದಿ ಬ್ರೆಡ್ ಕ್ರಮ್ಸ್ನ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಸೊ ಇದೇ ಥರ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೋತಿದ್ದೀನಿ. ಆ್ಯಕ್ಚುಲಿ ನೀವು ಇದನ್ನು ಆಯಿಲಲ್ಲಿ ಬೇಕಾದರೆ ಡೀಪ್ ಫ್ರೈ ಮಾಡ್ಕೋಬೋದು. ನಾನು ವಿಹಾಗೆ ಅಂತಲೇ ಮಾಡ್ತಿರೋದ್ರಿಂದ ನಾನು ಅದನ್ನು ತುಪ್ಪದಲ್ಲೇ ಸ್ಯಾಲೋ ಫ್ರೈ ಮಾಡ್ಕೋತಿದ್ದೀನಿ.
ಬೇಕು ಅಂದರೆ ಆಯಿಲಲ್ಲಿ ನಾವು ಡೀಪ್ ಫ್ರೈ ಮಾಡ್ಕೋಬೋದು. ಸೊ ವಿಹಾ ಕೊಡೋದ್ರಿಂದ ನಾನು ತುಪ್ಪನೇ ಯೂಸ್ ಮಾಡ್ತಿದ್ದೀನಿ. ಇವಾಗ ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಮಾಡ್ಕೊಂಡಿರೋ ಎಲ್ಲ ಟಿಕ್ಕಿಗಳ್ನೂ ಹಾಕೋತಿದ್ದೀನಿ ಇಲ್ಲಿ. ಇದನ್ನು ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ನಾವು ಬೇಯಿಸ್ಕೊಬೇಕು, ಯಾಕಂದರೆ ಒಳಗಡೆವರೆಗೂ ಅದು ಚೆನ್ನಾಗಿ ಬೇಯಬೇಕಲ್ವ. ಸೊ ಅದಕ್ಕೇ ತುಂಬ ಹೈ ಫ್ಲೇಮಲ್ಲಿ ಬೇಯಿದ್ರೆ ಏನಾಗುತ್ತೆ ಅಂದರೆ ಮೇಲ್ಗಡೆ ಮೇಲ್ಗಡೆ ಮಾತ್ರ ಕಪ್ಪಾಗಿಬಿಡುತ್ತೆ, ಒಳಗಡೆ ಎಲ್ಲ ಹಾಗೇ ಇರುತ್ತೆ. ಸೊ ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ಒಂದು ಕಡೆ ಒಂದು 3 ಮಿನಿಟ್ಸ್ ಅಷ್ಟು ಫ್ರೈ ಆದಮೇಲೆ ಮತ್ತು ಇನ್ನೊಂದು ಕಡೆಯೂ ಕೂಡ ಹಾಗೆ ಫ್ರೈ ಮಾಡಿಕೊಂಡು ಅದಾದಮೇಲೆ ತೆಗೆದಿಟ್ಕೋತಿದ್ದೀನಿ ನಾನು. ಇವಾಗ ಎರಡು ಕಡೆಯೂ ಚೆನ್ನಾಗಿ ಬೆಂದಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಕಲರು ಕೂಡ ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟು ಅಷ್ಟೇ. ನಾನು ತುಪ್ಪದಲ್ಲಿ ಫ್ರೈ ಮಾಡಿದ್ನಲ್ಲ, ಅದರಿಂದ ಅದರ ಟೇಸ್ಟು ಕೂಡ ಡಬ್ಬಲ್ ಆಗಿತ್ತು, ತುಂಬ ಚೆನ್ನಾಗಾಗಿತ್ತು. ವಿಹಾ ಮತ್ತು ವಿಹಾ ಪಪ್ಪ ಇಬ್ಬರು ತುಂಬ ಇಷ್ಟಪಟ್ಟು ತಿಂದರು. ನಿಮ್ಮ ಮನೇಲಿ ಮಕ್ಕಳು ಏನಾದ್ರೂ ಬೀಟ್ರೋಟ್ ತಿನ್ನಲ್ಲ ಅಂತಂದರೆ ನೀವು ಇದನ್ನು ಟ್ರೈ ಮಾಡ್ಬೋದು. ಮತ್ತು ಆವಾಗಲೇ ಬೀಟ್ರೋಟ್ ರಸನ ನಾನು ಸಪ್ರೇಟಾಗಿ ತೆಗೆದಿಟ್ಟಿದ್ನಲ್ಲ, ಅದನ್ನು ನಾನು ವೇಸ್ಟ್ ಮಾಡಲಿಲ್ಲ. ಅದನ್ನು ಸೋಸ್ಬಿಟ್ಟು ನಾನು ಕುಡಿಬೋದಿತ್ತು, ನಾನು ನನ್ನ ಹಸ್ಬೆಂಡಿಗೆ ಕೊಟ್ಟಿದ್ದೆ. ಸೊ ಅವ್ರಿಗೆ ಮತ್ತೆ ಓಟ್ಸ್ ಮಾಡಿಕೊಟ್ಟಿದ್ದೆ. ಸ್ವಲ್ಪ ಕಟ್ಲೆಟು ಮತ್ತು ಸ್ವಲ್ಪ ಓಟ್ಸ್ ಎರಡೂ ತಿಂದರು. ಇವಾಗ ಟಿಫನ್ ಎಲ್ಲ ರೆಡಿ ಮಾಡಿದ್ದಾಯಿತು. ನನ್ನ ಹಸ್ಬೆಂಡ್ಗೆ ರೆಡಿ ಮಾಡಿಕೊಟ್ಬಿಟ್ಟು ಇವಾಗ ವಿಹಾನ್ ರೆಡಿ ಮಾಡಬೇಕು. ಆಲ್ರೆಡಿ 8 o'clock ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಸ್ವಲ್ಪ ಬೇಗ ಬೇಗ ರೆಡಿ ಮಾಡೋಣ ಅಂತ ವಿಹಾ ರೆಡಿ ಮಾಡ್ತಾಯಿದ್ದೆ. ವಿಹಾಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ ಅಷ್ಟೇ, ಅಂದರೆ ಇನ್ನೂ ಕೂದಲೇನು ಬಾಚಿರಲಿಲ್ಲ. ಸ್ನಾನ ಮಾಡಿಸಿ ಬಟ್ಟೆ ಒಂದು ಹಾಕಿದ್ದೆ ಅಷ್ಟೇ. ಅವ್ರು ಕ್ಯಾಬ್ ಅವ್ರು ಫೋನ್ ಮಾಡಿದರು, ವೆಯ್ಟ್ ಮಾಡ್ತಿದ್ದೀವಿ ಅಂತ. ನಾನು ಅದಕ್ಕೆ ತುಂಬ ಹರಿ ಬರೀಲಿ ಬೇಗ ಬೇಗ ಮಾಡ್ತಾಯಿದ್ದೀನಿ, ಒಂದು 5 ಮಿನಿಟ್ಸ್ ವೆಯ್ಟ್ ಮಾಡಿ ಬರ್ತೀನಿ ಅಂತ ಅವ್ರಿಗೆ ಹೇಳಿದೆ. ಯಾಕಂದರೆ ಅವರೇ ಸ್ವಲ್ಪ ಬೇಗ ಬಂದುಬಿಟ್ಟಿದ್ರು. ನಾನು ಕರೆಕ್ಟ್ ಟೈಮ್ಗೆ ರೆಡಿ ಮಾಡ್ತಿದ್ದೆ, ಬಟ್ ಅವ್ರು ಬೇಗ ಬಂದಿದ್ದರಿಂದ ಸ್ವಲ್ಪ ವೆಯ್ಟ್ ಮಾಡಿ ಬರ್ತೀನಿ ಅಂತ ಹೇಳಿದೆ. ಅದಾದಮೇಲೆ ವಿಹಾಗೂ ಕೂಡ ಬಾಕ್ಸ್ ಹಾಕ್ಕೊಡ್ತೀನಿ ಕಂದ, ಅಲ್ಲೇ ತಿನ್ಕೊಬಿಡು ಬ್ರೇಕ್ಫಾಸ್ಟ್ನ, ಇಲ್ಲಿ ಬೇಗ ಮಾಡೋಕ್ಕಾಗಲ್ಲ ಅಂದೆ. ಇಲ್ಲ ಮಮ್ಮ, ನಾನು ಇಲ್ಲೇ ತಿನ್ಕೊಂಡು ಹೋಗ್ತೀನಿ ಅಂತಂದ್ಲು. ಓಕೆ ಪುಟ್ಟ, ಸ್ವಲ್ಪ ಬೇಗ ತಿನ್ನು ಅಂತಂದ್ಬಿಟ್ಟು ಬೇಗ ಬೇಗ ಎದ್ದೇಳು ಅಂತ ಎಬ್ಬಿಸ್ತಿದ್ದೀನಿ. ಸೊ ವಿಹಾಗೆ 2 ಕಟ್ಲೆಟ್ ಕೊಟ್ಟಿದ್ದೆ. ಸೊ ಲೇಟ್ ಆಗಿಬಿಟ್ಟಿತ್ತಲ್ಲ ಅವಳಿಗೆ, ಹಂಗೆ ಹರಿ ಬರಿ ತಿನ್ನೋಕ್ಕಾಗ್ತಿರ್ಲಿಲ್ಲ.
ಚೆನ್ನಾಗಿದೆಯಾ?
ಬಟ್ ಅವಳು ತುಂಬ ಇಷ್ಟ ಆಯಿತು. ಬಾಕ್ಸ್ ಕೂಡ ಅದನ್ನೇ ಹಾಕಿದ್ನಲ್ವ, ಸೊ ಅಲ್ಲಿ ತಿನ್ಕೋತೀನಿ ಮಮ್ಮ, ಇಲ್ಲಿ ನನಗೆ ಒಂದೇ ಸಾಕು, ಲೇಟಾಗಿದೆ ಅಂತಂದು.
ತಿನ್ಕೋತೀನಿ ಇವಾಗ.
ಸರಿ ಸ್ವಲ್ಪ ಹಾಲಾದರೂ ಕುಡ್ದು ಹೋಗು ಕಂದ ಅಂದ್ಬಿಟ್ಟು ಹಾಲು ತಂದು ಕೊಟ್ಟಿದ್ದೀನಿ. ಇವಾಗ ಹಾಲು ಕುಡ್ದಿದ್ದಾಳೆ. ಸೊ ಬೇಗ ಬೇಗ ಬಿಟ್ಟು ಬರ್ತೀನಿ, ಲೇಟ್ ಆಗಿಬಿಟ್ಟಿದೆ. ಇಷ್ಟೆಲ್ಲ ಕೆಲಸ ವಿಹಾ ಬಿಟ್ಟು ಬರುವಷ್ಟರಲ್ಲಿ 9 o'clock ಆಗಿತ್ತು.
ಸೊ ಬ್ರೇಕ್ಫಾಸ್ಟ್ ಮಾಡೋ ಅಷ್ಟರಲ್ಲಿ ಅಡುಗೆ ಮನೆ ಕತೆ ಹೀಗಾಗಿರುತ್ತೆ, ಎಲ್ಲ ಸಾಮಾನು ಮೆಸ್ಸಿಯಾಗಿರುತ್ತೆ. ನಾನು ಕೂಡ ವಾಷಿಂಗ್ ಮಿಷಿನ್ ಬಟ್ಟೆ ಕೂಡ ಹಾಕಿದ್ದೀನಿ. ಸೊ ಈಗ ಅಡುಗೆ ಮನೆಯೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಅದಾದಮೇಲೆ ಮತ್ತೆ ಸ್ನಾನ ಮಾಡೋಕ್ಕೆಲ್ಲ ಆಗುತ್ತೆ. ಅಷ್ಟರಲ್ಲಿ ವಾಷಿಂಗ್ ಮಿಷಿನ್ ಬಟ್ಟೆ ಕೂಡ ಆಗಿತ್ತು, ಅದನ್ನು ಕೂಡ ಹಾರಾಕ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗೋಣ ಅಂತ ಫಸ್ಟು ಅದನ್ನು ಕೂಡ ಹಾರಾಕೊಂಡ್ಬಿಡ್ತಿದ್ದೀನಿ. ಸೊ ಇಷ್ಟು ಮಾಡುವಷ್ಟರಲ್ಲಿ ನನಗೆ 10:45 ಟೈಮ್ ಆಗಿತ್ತು ಅನಿಸುತ್ತೆ. ಸೊ ಬೆಳಗ್ಗೆಯಿಂದ ಹೀಗೆ ಒಂದಲ್ಲ ಒಂದು ಕೆಲಸ ಕಂಟಿನ್ಯೂಸ್ ಆಗಿದ್ದೇ ಇರುತ್ತೆ. ಬೆಳಗ್ಗೆ 4:30ಗೆ ಕೆಲಸ ಶುರು ಮಾಡಿದ್ದಕ್ಕೆ ಒಂದು 5 ಮಿನಿಟ್ಸ್ ಕೂಡ ಕೂತ್ಕೊಂಡು ನಾನು ರೆಸ್ಟ್ ಮಾಡಿಲ್ಲ. ಇದೇ ಥರ ಕಂಟಿನ್ಯೂಸ್ ಕೆಲಸ ಮಾರ್ನಿಂಗ್ ರೂಟೀನ್ ಇದ್ದೇ ಇರುತ್ತೆ ಡೈಲಿ. ಇವಾಗ ಸ್ನಾನ ಮಾಡ್ಕೊಬಂದಿದ್ದೀನಿ. ಸ್ನಾನ ಮಾಡ್ಕೊಂಬರುವಷ್ಟರಲ್ಲಿ 11:30 ಆಗಿತ್ತು ಅನಿಸುತ್ತೆ. ಇವಾಗ ನಾನು ಸ್ವಲ್ಪ ರೆಡಿ ಆಗಿಬಿಟ್ಟು ಅದಾದಮೇಲೆ ಈಗ ದೇವ್ರ ಮನೆಯಲ್ಲೆಲ್ಲ ಹೂವು ಎಲ್ಲ ಚೇಂಜ್ ಮಾಡ್ಕೊಬೇಕು. ಸೊ ಮತ್ತು ಹೊಸ್ಲಿಗೆ ಅರಿಶಿನ ಕುಂಕುಮ ಇಕ್ಕಿ ರಂಗೋಲಿ ಎಲ್ಲ ಬಿಟ್ಟು ದೇವ್ರ ಪೂಜೆ ಮಾಡ್ಕೊಬೇಕು. ಅದಾದಮೇಲೆ ಮಧ್ಯಾಹ್ನದ ಅಡುಗೆ ಕೂಡ ಮಾಡಬೇಕು. ಸೊ ಅದಕ್ಕೆ ಇನ್ನು ವಿಹಾ ಬರೋಷ್ಟರಲ್ಲಿ ಅಡುಗೆ ಮಾಡಬೇಕು ಅಂತ ಸ್ವಲ್ಪ ಬೇಗ ಬೇಗನೆ ಮಾಡ್ಕೋತೀನಿ.
ಹಾಯ್ ನಮಸ್ತೆ. ಇವಾಗ ಟೈಮ್ ಬಂದು 12:30 ಆಗಿದೆ. ಸೊ ಇವಾಗ ಪೂಜೆ ಎಲ್ಲ ಆಯಿತು, ಬೆಳಗಿನ ಕೆಲಸ ಎಲ್ಲ ಆಗಿದೆ. ಸೊ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡಬೇಕು. ಸೊ ಸ್ವಲ್ಪ ಪಾಲಕ್ ಇದೆ, ಅದಕ್ಕೆ ಪಾಲಕ್ ದಾಲ್ ಮತ್ತು ರೈಸ್ ಮಾಡಿಬಿಡೋಣ. ದಾಲ್ ನೈಟ್ಗೂ ಕೂಡ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಸೊ ಅದು ಮಾಡೋದೇನು ಜಾಸ್ತಿ ಟೈಮ್ ಆಗಲ್ಲ, ಬೇಗ ಆಗಿಬಿಡುತ್ತೆ. ಸೊ ಅದಕ್ಕೆ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇನ್ನೇನು ವಿಹಾ ಬರೋ ಟೈಮ್ ಆಯಿತು. ಸೊ ಅವಳು ಬರೋ ಅಷ್ಟರಲ್ಲಿ ಸ್ವಲ್ಪ ಬೇಗನೆ ಅಡುಗೆ ಆಗಿರಬೇಕು, ಅದಕ್ಕೆ. ಸೊ ಪಾಲಕ್ ದಾಲ್ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಮತ್ತು ನಾನು ಸ್ವಲ್ಪ ಹೇರ್ ಕಟ್ ಮಾಡಿಸ್ದೆ, ಲಾಸ್ಟಲ್ಲೆಲ್ಲ ಸ್ಪ್ಲಿಟ್ ಎಂಡ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಅಂತ ಯು ಶೇಪ್ ಮಾಡಿಸ್ಕೊಂಡಿದ್ದೀನಿ. ಸೊ ಹೇಗಿದೆ? <laughs> ಸೊ ಈಗ ನಾನು ಪಾಲಕ್ ದಾಲ್ನ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಪಾಲಕ್ ದಾಲ್ ಮಾಡೋಕ್ಕೆ ನಾವು ಯಾವ ದಾಲ್ ಬೇಕಾದರೂ ಯೂಸ್ ಮಾಡ್ಬೋದು. ನಾರ್ಮಲ್ ಬೇಳೆ ಇರುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದು, ಇಲ್ಲ ಹೆಸರು ಬೇಳೆ, ಇಲ್ಲ ಮಸೂರು ದಾಲ್ ಬರುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಹೆಸರು ಬೇಳೆ ಮತ್ತು ಮಸೂರು ದಾಲ್ ಎರಡನ್ನೂ ಯೂಸ್ ಮಾಡ್ತಿದ್ದೀನಿ. ಎರಡನ್ನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ಅದನ್ನು ಕೂಗಿಸ್ಕೋತಿದ್ದೀನಿ. ಒಂದು ವಿಸಲ್ ಕೂಗಿಸ್ಕೋತೀನಿ ಅಷ್ಟೇ, ಚೆನ್ನಾಗಿ ಬೆಂದೋಗುತ್ತೆ. ಅಷ್ಟರಲ್ಲಿ Viha ಕೂಡ ಬರೋ ಟೈಮ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಗ್ಯಾಸೆಲ್ಲ ಆಫ್ ಮಾಡಿಬಿಟ್ಟು ವಿಹನ್ ಕರ್ಕೊಂಬರೋಣ ಅಂತ ಹೋಗಿದ್ದೀನಿ. ಸೊ ಅವಳನ್ನ ಕರ್ಕೊಂಬಂದಾಯಿತು. ಇವಾಗ ಮತ್ತೆ ಅಡುಗೆ ಕಂಟಿನ್ಯೂ ಮಾಡಬೇಕು. ಎಷ್ಟೇ ಟ್ರೈ ಮಾಡಿದ್ರು ಅವಳು ಬರೋ ಅಷ್ಟರಲ್ಲಿ ಅಡುಗೆ ಮಾಡಿಬಿಡೋಣ ಅಂತ ಆಗೋದೇ ಇಲ್ಲ. ಯಾಕಂದರೆ ಅವಳು ಬೇಗನೆ ಬಂದುಬಿಡ್ತಾಳೆ. 1 o'clock ಇಲ್ಲ 1:05 ಅಷ್ಟರಲ್ಲೆಲ್ಲ ಬಂದುಬಿಡ್ತಾಳೆ. ಸೊ ಅಷ್ಟಕ್ಕೆ ಮನೆ ಕೆಲಸ ಎಲ್ಲ ಮುಗಿಸಿ ಅಷ್ಟು ಬೇಗ ಅಡುಗೆ ಮಾಡೋಕ್ಕಾಗಲ್ಲ. ಮಾಡ್ತಾಯಿರ್ತೀನಿ, ಅಷ್ಟ್ರಲ್ಲಿ ಬರ್ತಾಳೆ. ಬಟ್ ಊಟ ಮಾಡೋ ಅಷ್ಟರಲ್ಲಿ ಒಂದು 1:45 ಅಷ್ಟು ಆಗಿಬಿಡುತ್ತೆ. ಸೊ ಅವಳು ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ನಾನು ಅಡುಗೆ ರೆಡಿ ಮಾಡಿರ್ತೀನಿ. ಇವಾಗ ದಾಲ್ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಬಾಣಲಿ ಕಾಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೋತಿದ್ದೀನಿ. ಜೀರಿಗೆ ಎಲ್ಲ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಟೊಮೊಟೊ ಹಾಕ್ಕೋತಿದ್ದೀನಿ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆ ಎಲ್ಲ ಬಿಡಬೇಕು. ಸ್ವಲ್ಪ ಚೆನ್ನಾಗಿ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಟೊಮೊಟೊನ ಹಾಗೇ ಸೌಟಲ್ಲಿ ಸ್ವಲ್ಪ ಸ್ವಲ್ಪ ಮ್ಯಾಶ್ ಮಾಡಬೇಕು. ಅದಾದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಖಾರದ ಪುಡಿ. ನಾವು ಯಾವಾಗಲೂ ದಾಲ್ ಮಾಡಬೇಕಾದ್ರೆ ಜಾಸ್ತಿ ಮಸಾಲ ಹಾಕಬಾರ್ದು. ಖಾರದ ಪುಡಿ ಮತ್ತು ಸ್ವಲ್ಪ ಹಳದಿ ಪುಡಿ ಹಾಕ್ಕೊಂಡ್ರೆ ಸಾಕು. ಅದಾದಮೇಲೆ ಸಣ್ಣದಾಗಿ ಹಚ್ಕೊಂಡಿರೋ ಪಾಲಕ್ ಹಾಕ್ತಾಯಿದ್ದೀನಿ. ವಾಶ್ ಮಾಡಿ ಹಚ್ಚಿಟ್ಕೊಂಡಿದ್ದೀನಿ ಅದನ್ನು ಹಾಕಿ ಪಾಲಕ್ ಸ್ವಲ್ಪ ಬೇಗ ಬೆಂದೋಗುತ್ತೆ, ಅದೇನು ಬೇಯಕ್ಕೆ ತುಂಬ ಟೈಮ್ ತೊಗೊಳಲ್ಲ. ಅದನ್ನು ಹಾಕ್ಬಿಟ್ಟು ಮಸಾಲ ಜೊತೆ ಮಿಕ್ಸ್ ಮಾಡ್ಕೋತಿದ್ದೀನಿ. ಮಿಕ್ಸ್ ಮಾಡಿ ಒಂದು 2-3 ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು, ಅಷ್ಟರಲ್ಲೇ ಪಾಲಕ್ ಬೆಂದೋಗುತ್ತೆ. ಯಾಕಂದರೆ ದಾಲ್ ಹಾಕಿದ್ಮೇಲೆ ಮತ್ತೆ ಬೇಯುತ್ತಲ್ವ.
ಸೊ ಇಲ್ಲಿ ಆಲ್ರೆಡಿ ನಾನು ದಾಲ್ನ ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಇವಾಗ ಅದನ್ನು ಚೆಕ್ ಮಾಡ್ತಿದ್ದೀನಿ. ನೋಡಿ, ಒಂದೇ ವಿಸಲ್ ನಾನು ಹೊಡ್ಸ್ಕೊಂಡಿರೋದು. ಅಷ್ಟರಲ್ಲೇ ದಾಲ್ ತುಂಬ ಚೆನ್ನಾಗಿ ಬೆಂದೋಗಿದೆ. ಅದನ್ನು ಸ್ವಲ್ಪ ಮಿಕ್ಸ್ ಅಂದರೆ ಇದು ಮ್ಯಾಶ್ ಮಾಡ್ಕೋತಿದ್ದೀನಿ. ಮ್ಯಾಶ್ ಮಾಡಿಬಿಟ್ಟು ಅದನ್ನು ಇವಾಗ ಆಲ್ರೆಡಿ ಪಾಲಕ್ ಬೇಯಿಸ್ಕೊಂಡಿದ್ದೀವಲ್ಲ ಅದಕ್ಕೆ ಹಾಕೋತಿದ್ದೀನಿ. ಅದ್ರ ಜೊತೆಗೆ ಎಷ್ಟು ನೀರು ಬೇಕು, ನಿಮ್ಗೆ ಯಾವ ರೀತಿ ಗಟ್ಟಿ ಬೇಕು ಅದನ್ನು ನೋಡಿ ಎಷ್ಟು ನೀರು ಬೇಕೋ ಅದನ್ನು ಹಾಕ್ಕೊಬೇಕು. ಸೊ ಇಲ್ಲಿ ನಾವು ಇದಕ್ಕೆ ಹೆಸರುಬೇಳೆ ಯೂಸ್ ಮಾಡೋದ್ರಿಂದ ಅದು ಬೇಗ ಗಟ್ಟಿ ಆಗಿಬಿಡುತ್ತೆ ಸ್ವಲ್ಪ ಆರಾದಮೇಲೆ. ಸೊ ಅದಕ್ಕೆ ಅದರ ಪ್ರಕಾರ ನೋಡಿಬಿಟ್ಟು ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊತಿದ್ದೀನಿ, ಯಾಕಂದರೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಅದು ಮತ್ತೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಇಲ್ಲಿ ನಾನು ಒಗ್ಗರಣೆ ಹಾಕೋತಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಸಾಸಿವೆ, ಕರಿಬೇವಿನೆಲೆ ಮತ್ತು ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಒಗ್ಗರಣೆ ಹಾಕೋತಿದ್ದೀನಿ. ಇಷ್ಟು ಮಾಡಿದ್ರೆ ಪಾಲಕ್ ದಾಲ್ ರೆಡಿ ಆಗುತ್ತೆ. ಅಷ್ಟರಲ್ಲಿ ನಾನು ರೈಸ್ ಕೂಡ ಮಾಡಿಟ್ಕೊಂಡಿದ್ದೆ. ಸೊ ಇವಾಗ ನಾನು ನನ್ನ ಮಗಳು ಇಬ್ಬರೂ ಊಟ ಮಾಡ್ತಿದ್ದೀವಿ. ಊಟ ಮಾಡೋ ಅಷ್ಟರಲ್ಲಿ ಹತ್ತತ್ರ 2 o'clock ಆಗಿತ್ತು. ಇದಿಷ್ಟು ನನ್ನ ಮಾರ್ನಿಂಗ್ ರೂಟೀನ್ ಆಗಿರುತ್ತೆ. ಅಂದರೆ ನಾನು 4:30ಗೆ ಎದ್ದು ಕೆಲಸ ಶುರು ಮಾಡಿದ್ದೆ. ಸೊ ಅದಾದಮೇಲೆ ನಾನು ರೆಸ್ಟಿಗೆ ಅಂತ ಕುತ್ಕೊಳ್ಳೂ ಇಲ್ಲ, ಒಂದು ಹಾಫ್ ಆನ್ ಅವರ್ ಆಗಲಿ ಇಲ್ಲ ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಆಗಲಿ ಮಾಡಿಲ್ಲ. ಕಂಟಿನ್ಯೂಸಾಗಿ ಕೆಲಸ ಮಾಡಿದ್ರೂ ಕೂಡ ಮಧ್ಯಾಹ್ನದ ಅಡುಗೆ ಮಾಡೋ ಅಷ್ಟರಲ್ಲಿ, ಮಧ್ಯಾಹ್ನದ ಅಡುಗೆ ಮಾಡಿ ಊಟ ಮಾಡೋ ಅಷ್ಟರಲ್ಲಿ 2 o'clock ಆಯಿತು. ಸೊ ಇದಾಗಿರುತ್ತೆ ನನ್ನ ಮಾರ್ನಿಂಗ್ ರೂಟೀನು. ಮತ್ತು ಇಲ್ಲಿ ಕೆಲಸ ಮುಗೀತು ಅಂತಲ್ಲ, ಮತ್ತು ಇವಾಗ ಅಡುಗೆ ಮಾಡಿರೋ ಪಾತ್ರೆ ಎಲ್ಲ ಇರುತ್ತೆ, ಅದನ್ನೆಲ್ಲ ವಾಶ್ ಮಾಡಬೇಕು. ಬಟ್ ಇದನ್ನು ಕಂಟಿನ್ಯೂಸಾಗಿ ಮಾಡೋಕ್ಕೋಗಲ್ಲ. ಇದು ಊಟ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಆಮೇಲೆ see you in next vlog. Till then, bye bye.